ಅಲ್ಲ ಸುಮ್ನೆ ವೇಸ್ಟ್ ಆಗತ್ತಲ್ಲ ಅಂತ ಅವರು ಕೇಳಿಸ್ಕೋಬೇಕಲ್ಲ ಒಂದೆರಡು ಅಲ್ಲ ಇಂದಿ ಈ ಶಾಂತ ಮೇಡಮ್ ಬಗ್ಗೆನೇ ಮಾತಾಡ್ಬೋದು ಅಲ್ಲ ಸಿನಿಮಾ ಬಗ್ಗೆ ಗಜರಾಮದ ಬಗ್ಗೆ ಮಾತಾಡ್ತೀನಿ ಆದ್ರೆ ಮೇಡಮ್ ನೋಡ್ಕೊಂಡು ಮಾತಾಡೋದು ಏನೋ ಒಂದು ಎನರ್ಜಿ ಅಂತ ಅಷ್ಟೇ ಈಗ ಪಕ್ಕದಲ್ಲಿದ್ದವ್ರು ಹೇಳ್ತಾ ಇರ್ಲಿಲ್ವಾ ಸಾರೈ ಕುಡ್ದು ಅಷ್ಟೇ ಕಿಕ್ ಬಂದ್ಬಿಡ್ತು ಮೇಡಮ್ ನೋಡಿದ ತಕ್ಷಣ ಅಂತ ನಂಗೆ ಡಬಲ್ ಕಿಕ್ ಬಂದ್ಬಿಟ್ಟಿದೆ ಮೇಡಮ್ ನೋಡಿದ ತಕ್ಷಣ ಯಾರು ನಾಟಿ ಇಲ್ಲ ಸರ್ ನಾನು ಮಾತಾಡ್ತಾರೆ ಬ್ಯೂಟಿ ಬಗ್ಗೆ ಥ್ಯಾಂಕ್ ಯು ಸರ್ ನಾನು ಸ್ವಲ್ಪ ನಾಟಿನೇ ಅಂದರೆ ಯಾಕೆಂದರೆ ನಾನು ನಿಮಗೆಲ್ಲ ಗೊತ್ತೇ ಇದೆ ಮೇಡಮ್ನ ನಾವು ಟಿ ವಿ ಮೊಬೈಲಲ್ಲೆಲ್ಲ ನೋಡ್ತಾ ಇದ್ದೋ ಇವತ್ತು ಎದುರುಗಡೆ ಸಿಕ್ಬಿಟ್ಟವ್ರೆ ಆ ಸಂತೋಷನ ಹೆಂಗ್ ತೋಳ್ಕೊಳ್ಳೋದು ಹೇಳಿ ಅಲ್ವಾ ಒಬ್ಬನೇ ಇಲ್ಲ ಇವತ್ತು ಎಷ್ಟೋ ಜನ ಯುವಕರು ಮೇಡಮ್ ಎಷ್ಟು ಮೊಬೈಲಲ್ಲಿ ನೋಡಿ ಖುಷಿ ಪಡಿರ್ತಾರೆ ಏ ಹಂಗಲ್ಲ ನಿಮ್ಮ ಸಾಂಗು ಮೇಡಮ್ ಪಿಚ್ಚರು ಈಗ ವೀರಮ್ಮದ ಕರೀಲಿ ಆ ಸಾಂಗ್ನ ಎಷ್ಟು ಸರಿ ನೋಡಿದ್ದೀವಿ ನಾವು ಅವಾಗ ಸ್ಕೂಲ್ ಅಲ್ಲ ಕಾಲೇಜ್ ಯಾವಾಗ ಮೇಡಮ್ ನೋಡಿದ್ರೆ ಒಂದು ಎನರ್ಜಿ ನಮ್ಗೆ ಈಗ ಆ ಒಂದ್ ಎನರ್ಜಿ ನಿಂತಿರೋ ಕುಂತಿರೋ ನೋಡಿ ಬಾರಿ ಖುಷಿ ಆಗುತ್ತೆ ಲವ್ ಯುಡಮ್ ಸಖತ್ ಇಷ್ಟ ಪಡ್ತೀವಿ ನಾವು ಲವ್ ಯು ಟು ಅಂದೇ ಅವರು ಓ ಥ್ಯಾಂಕ್ ಯು ಅದನ್ನ ಇಟ್ಕಳ್ರಪ್ಪ ಯಾಕೆಂದ್ರೆ ಅದು ಒಂದೇ ಸಾಕ್ಸಿ ನಮಗೆ ಬಾರಿ ಖುಷಿ ಆಗುತ್ತೆ ಮೇಡಮ್ ಥ್ಯಾಂಕ್ ಯು ನಾವು ಯಾಕೆಂದ್ರೆ ಹಳ್ಳಿಯಿಂದ ಬಂದಿರೋದ್ರಿಂದ ಈಗ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ನೋಡಿದ್ದೆ ನಾವು ಕಾಮಿಡಿ ಕಿಲಾಡಿ ಮತ್ತು ಗಿಜಿಗಳಿಗಿಲಿ ಮಜಾ ಬಾರತ ಈ ಥರ ಶೋ ನೋಡ್ಕೊಂಡು ಬಂದಾಗ ಸಿಕ್ಕಿದ್ದು ಭಾರಿ ಖುಷಿ ಆಗುತ್ತೆ ಅವಾಗೆಲ್ಲ ಮೇಡಮ್ ಸಿನಿಮಾಗಳನ್ನ ಟಿ ವಿಲಿ ನೋಡ್ತಾ ಇದ್ದು ಇವತ್ತು ಎದುರುಗಡೆ ಬಂದ ತಕ್ಷಣವೇ ಒಂದು ಸಾರಾಯಿ ಮೈ ಮೇಲೆ ಬಿದ್ದಂಗೆ ಆಗ್ಬಿಡ್ತು ಮೇಡಮ್ ಥ್ಯಾಂಕ್ ಯು ದೊಡ್ಡ ಫ್ಯಾನ್ ಮೇಡಮ್ ನಿಮಗೆ ಥ್ಯಾಂಕ್ ಯು ಹಾಂ ಈಗ ಮಾತಾಡ್ತೀನಿ ಹೌದಾ ಇರ್ಲಿ ಮೇಡಮ್ ಜೊತೆ ಸಾಕು ಆಮೇಲೆ ಗಜರಾಮ ಪಿಕ್ಚರ್ ನಾನೊಂದು ಟ್ರೈಲರ್ ಒಂದು ಡೈಲಾಗ್ ನೋಡಿದೆ ನಮ್ಮ ಶರತ್ ರೋಹಿತಾಶ್ ಪ್ರಸಾದ್ ನನ್ನ ರಾಮ ಗಜರಾಮ ಅಂತ ಆ ಒಂದು ಟೈಟ್ಲ್ ನೋಡಿದಾಗಲೇ ಒಂದು ಏನೋ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಮೈರೋಮ ಜುಂಬನಂತೆ ಆಮೇಲೆ ಎಲ್ಲೂ ಒಂದು ಕಡೆ ಕಣ್ಣು ಆ ಕಡೆ ಈ ಕಡೆ ಆಯ್ಸಂಗಿಲ್ಲ ಅಷ್ಟು ಅದ್ಭುತವಾಗಿ ಟ್ರೈಲರ್ ಬಂದಿದೆ ಸಿನಿಮಾನು ಕೂಡ ಅಷ್ಟೇ ಬ್ಯೂಟಿಫುಲ್ಲಾಗಿ ಬಂದಿದೆ ಅಣ್ಣ ಆಮೇಲೆ ಈ ಸಾರೈ ಶಾಂತಮ್ಮ ಇದರಲ್ಲಿ ನಾನು ಒಂದು ಒಳ್ಳೆ ಡ್ಯಾನ್ಸ್ ಮಾಡಿದ್ದೀನಿ ಧನು ಹೇಳ್ಕೊಳ್ಳೇ ಇಲ್ಲ ಏನಾಯಿತೋ ಏನೋ ಅವ್ರಿಗೆ ಆ ಥರ ಫೀಲಿಂಗ್ ಅನ್ನಿಸ್ಲಿಲ್ಲವೇನೋ ನಾನು ಆ ಸಾಂಗಲ್ಲಿ ಮುಂದೆ ಕೂತಿದ್ದೆ ಅಣ್ಣ ಅದು ನಾನೇ ಅದೇ ಅಣ್ಣ ಮೇಡಮ್ ಡ್ಯಾನ್ಸ್ ಮಾಡುವಾಗ ನಾನು ನೆಲದಲ್ಲಿ ಡ್ಯಾನ್ಸ್ ಮಾಡ್ತಿದ್ದೆನಲ್ಲ ಆ ನೆಲದಲ್ಲಿ ಡ್ಯಾನ್ಸ್ ಮಾಡಿದ್ದೆ ನಾನು ಧನು ಮಾಸ್ಟರ್ ಥ್ಯಾಂಕ್ ಯು ಮೂರ್ ದಿವಸ ಇದ್ದಣ್ಣು ಅಲ್ಲಿ ಏನ್ ಮಾಡ್ತೇಣ ಕೊಡ್ಬೇರ್ ಮರಗಿತಿಲ್ಲ ಅಂದ್ರೆ ಡ್ಯಾನ್ಸ್ ಒಂದು ಅದ್ಭುತವಾದ ಡ್ಯಾನ್ಸರ್ಸ್ಗೆ ಏನು ಮೂರ್ ದಿನ ಕಲಿಯುವಂತ ಅವಶ್ಯಕತೆ ಇಲ್ಲ ಧನು ಮಾಸು ನೋಡಿದ ತಕ್ಷಣನೇ ಕಲಿತ್ಬಟೆ ಡ್ಯಾನ್ಸ್ ಅಂದ್ರೆ ಅಷ್ಟೊಂದು ಗ್ರಹಿಕ ಶಕ್ತಿ ಅಣ್ಣ ಆ ಡ್ಯಾನ್ಸ್ ನೀವು ನೋಡ್ಬೋದು ಕೆಳಗಡೆ ಎಷ್ಟು ಚೆನ್ನಾಗಿ ಮಾಡಿದೆ ಅಂತ ನೋಡಿ ಪ್ರೊಡ್ಯೂಸರ್ಗೆ ಜಾಸ್ತಿ ಅಭಿಮಾನ ಆಶೀರ್ವಾದ ಮಾಡ್ತವ್ರಿ ಥ್ಯಾಂಕ್ ಯು ಸರ್ ಅವ್ರಿಗೆ ತುಂಬಾ ಚೆನ್ನಾಗಿ ನಾನು ಹೆಂಡತಿ ಕೇಳಿದೆ ನೋಡಿ ಹೆಂಗ್ ಡ್ಯಾನ್ಸ್ ಮಾಡಿದೀನಿ ಅಂತ ಅದ್ಕೊಂಡು ಕರೆಕ್ಟ್ ಆಗಿ ನಿಂಗೆ ಡ್ಯಾನ್ಸ್ ಬಂದಿಲ್ಲ ಅದಕ್ಕೆ ಸೈಡ್ ಎಸ್ಫುಟ್ ಅವ್ರೆ ಹೇಳ್ತಾರೆ ಇಲ್ಲ ಏನಿಲ್ಲಣ್ಣ ಅದೊಂದು ಸ್ವಲ್ಪ ಜಲಸಿ ಇರ್ತದೆ ಅವ್ರಿಗೆ ಈಗ ನಾವು ಒಬ್ಬ ಡ್ಯಾನ್ಸರ್ ಆಗಿ ಸಾರಾಯಿ ಶಾಂತಮದಲ್ಲಿ ಶಾಂತದಲ್ಲಿ ಕಾಣಿಸ್ಕೊಂಡಿದೀನಿ ಅಂದಾಗ ಅದೊಂದು ದೊಡ್ಡ ಹೆಮ್ಮೆ ನಾನು ಡ್ಯಾನ್ಸ್ ಮಾಡಿರೋ ಸಾಂಗು ಬಂದಿದೆಯಲ್ಲ ಅಂತ ಖುಷಿ ಆಗ್ತೈತೆ ಆಮೇಲೆ ಗಜರಾಮ ಅದ್ಭುತವಾದ ಸಿನ್ಮಾ ನೋಡಿ ಎಂಥ ಒಂದು ಇದು ನೋಡಿ ಎಂಥ ನೀತಿ ಇದೆ ಅಂತ ನಮ್ಮನ್ನೆಲ್ಲ ತಿದ್ದಿ ತೀಡಿ ಪರದ ಮೇಲೆ ಕಳಿಸಿ ನಮ್ಮನ್ನು ತಿದ್ದಿ ತೀಡ್ದವ್ರು ಹಿಂದೆ ಕೂತ್ಬಿಟ್ಟವ್ರು ಅಲ್ಲಿ ಪ್ರೊಡ್ಯೂಸರ್ಸ್ ಅಣ್ಣ ಥ್ಯಾಂಕ್ಸ್ ಅಣ್ಣ ನಿಜವಾಗ್ಲೂ ನೀವು ಯಾವಾಗಲೂ ಅಲ್ಲೇ ಇರಿ ನಮ್ಮನ್ನ ಇಲ್ಲಿ ಕಳಿಸ್ತಾನೇ ಇರಿ ನಾವು ಇನ್ನೊಂದು ಎರಡು ಸಿನಿಮಾ ಮಾಡ್ತೀನಿ ಇರಿ ಅಂತ ಭಗವಂತನಲ್ಲಿ ಕೇಳ್ಕೊತ ಇರ್ತೀನಿ ಆಮೇಲೆ ಪ್ರಾಮಿಸ್ ಮಾಡಿದರೆ ನೆಕ್ಸ್ಟ್ ಸಿನಿಮಾ ನಿನ್ನೆ ಹೀರೋ ಹಾಕೊಂಡು ಮಾಡ್ತೀನಿ ಅಂತ ಹೌದೇ ಮೇಡಮ್ ಹಾಂ ರಾಗಿಣಿ ಮೇಡಮ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿ ಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವೆಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ